ನಾವು ಇವ್ರ ಪರ ಅವ್ರ ಪರ ಅಲ್ಲ, ನಾವು ಮಾದಿಗರ ಪರ, ಮಾದಿಗರ ಹಕ್ಕು ಪರ ಮಾತ್ರ. ನೀ- ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು, ನೀವು ಜಾರಿ ಮಾಡಿ, ನಿಮ್ಮನ್ನ ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು, ನಿಮ್ಮನ್ನ ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು. ಆಮೇಲೆ ನೋಡಿ, ಈ ಸಮಾಜ ಸದಾಶಿವ ಆಯೋಗ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ, ಮಾಧುಸ್ವಾಮಿ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ. ಆದ್ರೆ ಹೊಲೆಯ ಸಮಾಜಕ್ಕೆ ಐದರಿಂದ ಐದುವರೆ ಆಯ್ತು, ಬೋವಿ ಲಂಬಾಣಿಗೆ ಮೂರಿಂದ ನಾಲ್ಕೂವರೆ ಆಯ್ತು. ನಾವು ಜಾಸ್ತಿ ಕೇಳ್ತಾ ಇದೀವಿ, ಇವತ್ತುವೆ ಜಾಸ್ತಿ ಕೇಳ್ತಾ ಇದೀವಾ? ಆರನ್ ಜಾರಿ ಮಾಡ್ರಿ ಅಂತ ಕೇಳ್ತಾ ಇರೋದ್ ನಾವು. ಅದು ಮಾಡಕ್ ಆಗ್ಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಕಿಂಚಿತ್ತರಾದ್ರೂ ಆ ಮಾತೃ ಇದು ಏನು ಹೃದಯ ಅಂತಾರಲ್ಲ, ಅದನ್ನ ಇದೆಯಾ? ಹಾ, ನಮ್ ಸಿ ಎಂ ಅವರು, ನಮ್ ಪ್ರಾಂತ್ಯವರು, ಮೈಸೂರವರು, ಸಾಮಾಜಿಕ ನ್ಯಾಯದ ಪರ, ಸಾಮಾಜಿಕ ನ್ಯಾಯದ ಪರ ನಾವು ಅಂತ ಅಂತಾರೆ. ಇದಕ್ಕಿಂತ ಸಬ್ಜೆಕ್ಟ್ ಬೇಕಾ ಸರ್ ಸಾಮಾಜಿಕ ನ್ಯಾಯದ ಪರ ವಾದ ಮಾಡ್ಲಿಕ್ಕೆ? ಎಚ್ ಕೆ ಪಾಟೀಲ್ ಸಾಹೇಬ್ರು ಇಲ್ಲಿ ಇದಾರೆ, ಕಾನೂನು ಮಂತ್ರಿಗಳವರು. ನಾವು ಸಹ ಒಂದ್ ಮೂವತ್ತು ವರ್ಷ ಈ ವೃತ್ತಿನಲ್ಲಿ ಇರೋಂಥವ್ರು. ಅವ್ರಿಗೆ ಪಾಯಿಂಟ್ ಫೈವ್ ಓದ್ತೀನಿ. ಇದು ನಾನು ಓದ್ತಾ ಇರೋದು ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ದು ಫೈನಲ್ ಆರ್ಡರ್, ಇದು ಕ್ಯಾಬಿನೆಟ್. ನಿಮಗೆ ಗೊತ್ತಿರ್ಲಿ, ನಮ್ ವಿರೋಧಿಗಳು ಏನ್ ಹೇಳ್ತಾ ಇದಾರೆ, A J Sadashiva commission report closed ಅಂತ ಹೇಳ್ತಾರೆ. ಇದು close to the extent of percentage. A J Sadashiva commission ನಲ್ಲಿ ಇದ್ದಂಥದ್ದು ಬರೀ ಹದಿನೈದು ಪರ್ಸೆಂಟ್ ಮಾತ್ರ. ಮಾಧುಸ್ವಾಮಿ ಕಮಿಟಿನಲ್ಲಿ ಹದಿನೇಳು ಪರ್ಸೆಂಟ್. ಸದಾಶಿವ ಆಯೋಗ commission is closed with respect to the percentage ಮಾತ್ರ. ನಾವು ಸಾಹೇಬ್ರಿದಾರೆ ಹೇಳಿ, ನಾವು ಅಡ್ವೊಕೇಟ್ ಆಗಿ ಅಲ್ಪ ಸ್ವಲ್ಪ ತಿಳ್ಕೊಂಡಿದೀವಿ. When you take a commission report on the basis of said data of the commission report, when you make a new report, ಆ ಕಮಿಷನ್ ಡಾಟಾ ಹೆಂಗ್ ಸತ್ತೋಗುತ್ತೆ? ಸಾಯಕ್ ಸಾಧ್ಯವೇ ಇಲ್ಲ ನನ್ಗೆ ಗೊತ್ತಿರೋಂತ ಅಲ್ಪ ಜ್ಞಾನದಲ್ಲಿ. ಮಾಧುಸ್ವಾಮಿ ಕಮಿಟಿ ಶಿಫಾರಸ್ ಮಾಡಂತ ಟೈಮ್ನಲ್ಲಿ ಸದಾಶಿವ ಆಯೋಗ ಕಮಿಷನ್ ಕ್ಲೋಸ್ ಅಂದ್ರೆ ತಾನೇ? ಮಾಧುಸ್ವಾಮಿ ಕಮಿಟಿ ಲಾಸ್ಟ್ ಕ್ಯಾಬಿನೆಟ್ ಸಮಿತಿ ಆದ್ಮೇಲೆ ನಿಮ್ ಚುನಾವಣೆ ಬಂದದ್ದು. ನಿಮ್ ಚುನಾವಣೆ ನಿಮ್ ಪ್ರಣಾಳಿಕೆನಲ್ಲಿ ತಿರ್ಗಾ ಎ ಜೆ ಸದಾಶಿವ ಕಮಿಷನ್ ಅನ್ನ ಹೆಂಗೆ ನೀವು ಸ್ವೀಕಾರ ಮಾಡ್ತೀರಿ ಅಂತ ಹೇಳಿದ್ರಿ? ಹಾಗಾದ್ರೆ ಕ್ಲೋಸ್ ಆದ್ರೆ ಇದಕ್ಕೆ ಪೂರಕವಾಗಿ ನಾನು ಈಗಲೂ ಹೇಳ್ತೀನಿ, ಇದಕ್ಕೆ ಪೂರಕವಾದ ಆಗಿ ನಮ್ಮ ಏನು ಎಚ್ ಸಿ ಮಹದೇವಪ್ಪನವರಿದ್ದಾರೆ, ಅವರು ಸ್ಟೇಟ್ಮೆಂಟ್ಗಳು ಕೂಡ ಕೊಟ್ಟಿದ್ದಾರೆ ಮಾಧ್ಯಮದಲ್ಲಿ. ಏನಂತ? Is it not possible to revisit the cabinet decision and accept Sadashiva Ayoga? He says yes. ತಮ್ದು ಇದೆ ಸರ್, ತಮ್ದು ಕೂಡ it is your own statement which I have. This is a paper publication of the Hindu. This is dated nineteenth January two thousand twenty-four. ಇದು ನಿಮ್ದೇ ಕೋಟ್, ನಾವು ಓದ್ತೀನಿ, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್.
ಜೈ ಮಾದಿಗ, ಜೈ ಜೈ ಮಾದಿಗ. ಬಂಧುಗಳೇ, ಈ ಒಳ ಮೀಸಲಾತಿ ಅನ್ನಂಥದ್ದು ಎಲ್ಲೋ ಒಂದ್ ಕಡೆ Karnataka ರಾಜ್ಯದಲ್ಲಿ ಈ ಬಡ ಸಮಾಜದ ಪರವಾಗಿ ಎಣೆದಿರಂತ ಒಂದು ರಾಜಕೀಯದ ಕುತಂತ್ರದ ಆಟ ಅಂದ್ರೂ ತಪ್ಪಾಗ್ಲಾರದು. ಯಾಕೆ ಅದನ್ನ ಆ ತರ ಹೇಳ್ತೀನಿ ಅಂತ ಅಂದ್ರೆ, ನೋಡಿ, ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಹಿಂದೆ ಇದ್ದಂತ ಸ್ಥಿತಿ ಒಳ ಮೀಸಲಾತಿ ಕೊಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರಲಿಲ್ಲ. ಅದ್ರ ಬಗ್ಗೆ ಸುದೀರ್ಘವಾಗಿ ಹೋಗೋದ್ ಬೇಡ, ಅದರಿಂದ ಮುಂದೆ ಬರ್ತೀನಿ ನಾನು. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕೊಡುವಂಥದ್ದು ಪರಿಶಿಷ್ಟ ಜಾತಿ ಒಳಗಡೆ article three forty one violation ಅಲ್ಲ ಅನ್ನೋದು ಸಾಹೇಬ್ರಿಗೂ ಕೂಡ ಅದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ಒಳ ಮೀಸಲಾತಿ ಕೊಡುವಂಥದ್ದು it can't be for the whims and fancies of politicians ಅಂತ ಹೇಳುತ್ತೆ. ಯಾಕೆಂದ್ರೆ ಇಂಗ್ಲಿಷ್ ಪದ ಬಳಸ್ತಿದ್ದೀನಿ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಹೇಳಿರುವಂಥದ್ದು ಅದು. ಅಂದ್ರೆ ರಾಜಕಾರಣಿಗಳ ತೆವಲ್ಗೆ ಒಳ ಒಳ ಮೀಸಲಾತಿ ಮಾಡಂಗಿಲ್ಲ. ಆ ಒಳ ಮೀಸಲಾತಿ ಮಾಡಬೇಕು ಅಂತ ಅಂದ್ರೆ ಒಂದು ಎಂಪರಿಕಲ್ ಡಾಟಾ ಇರಬೇಕು ಅಂತ. ಆ ಎಂಪರಿಕಲ್ ಡಾಟಾ ಇರೋಂಥ ರಾಜ್ಯದಲ್ಲಿ ಇಮಿಡಿಯೇಟ್ ಆಗಿ ನೀವು ಮಾಡಬಹುದು. ಯಾಕೆ ಸುಪ್ರೀಂ ಕೋರ್ಟ್ ಗಡುವು ಕೊಡ್ಲಿಲ್ಲ ಅಂತ ಅಂದ್ರೆ ಎಲ್ಲ ರಾಜ್ಯಗಳಲ್ಲೂ ಎಂಪರಿಕಲ್ ಡಾಟಾ ಇಲ್ಲ. ಯಾವ ರಾಜ್ಯದಲ್ಲಿ ಎಂಪರಿಕಲ್ ಡಾಟಾ ಇದೆ ಅಲ್ಲಿ ಅದನ್ನು ಜಾರಿ ಮಾಡಿ ಅಂತ. ನಮ್ಮ Karnataka ರಾಜ್ಯದಲ್ಲಿ ಇದೇ ಧರಮ್ ಸಿಂಗ್ ಅವರ ಸರ್ಕಾರದಲ್ಲಿ ಒಳ ಮೀಸಲಾತಿ ರಚನೆ ಆಯಿತು. ಸುಮಾರು ಏಳು ಏಳು ವರ್ಷಗಳ ಕಾಲ ಸುದೀರ್ಘವಾಗಿ ಎಲ್ಲಾ ತರದ ಅಧ್ಯಯನ ಮಾಡಿದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ವರದಿನ ಅಂದಿನ ಬಿಜೆಪಿ ಸರ್ಕಾರದ ಚೀಫ್ ಮಿನಿಸ್ಟರ್ ಆದಂತ ಸದಾನಂದ ಗೌಡರಿಗೆ ಅದನ್ನ ಕೊಟ್ಟರು. ಇಲ್ಲಿ ಏನು ನಮಗೆ ಒಂಥರ ಈ ಒಳಜಾಲಗಳು ಅನ್ನಂತಂದ್ರೆ ನೋಡಿ, ಈ ಎರಡ್ ಸಾವಿರದ ಹನ್ನೆರಡು ಆದ್ರೂ ಅದಾದ ನಂತರ ಎರಡು ಸರ್ಕಾರಗಳು, ಒಂದು ಫಸ್ಟ್ ಬಿಜೆಪಿ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಹಿಂದೆ ಕೊನೆ ಕ್ಯಾಬಿನೆಟ್ ನಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಏನಪ್ಪಾ ಅಂತ ಅಂದ್ರೆ ಹದಿನೈದು ಪರ್ಸೆಂಟ್ ಇರೋಂಥದನ್ನ ಹದಿನೇಳು ಪರ್ಸೆಂಟ್ ಮಾಡ್ತಾರೆ. ಆ ಹದಿನೇಳು ಪರ್ಸೆಂಟ್ ಮಾಡಿಬಿಟ್ಟು ಸೆಂಟರ್ಗೆ ಶಿಫಾರಸು ಮಾಡ್ತಾರೆ. ಯಾಕೆ ಸೆಂಟರ್ಗೆ ಶಿಫಾರಸು ಮಾಡ್ತಾರೆ? ಆವತ್ತು ಒಳ ಮೀಸಲಾತಿ ಜಾರಿ ಮಾಡ್ಲಿಕ್ಕೆ ಯಾವುದೇ ತರದಂತ ಸರ್ಕಾರಕ್ಕೆ ಅಧಿಕಾರ ಇರಲಿಲ್ಲ. ನಾವು ಮಾಡಂತದ್ದು ಕೇಂದ್ರ ಸರ್ಕಾರ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ನ ಅಮೆಂಡ್ ಮಾಡಬೇಕು. ಹಾಗಾಗಿ ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆನಲ್ಲಿ, ಬಹಳ ನೋಡಿ, ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಈ ಪ್ರಣಾಳಿಕೆನಲ್ಲಿ ಪೇಜ್ ಹದಿನೈದರಲ್ಲಿ S C, S T, O B C, minority communities ಅನ್ನಂತ ಅವರ ಪ್ರಣಾಳಿಕೆ ಪೇಜ್ ನಲ್ಲಿ ನಾಲ್ ಮೂರನೇ ಪಾರ್ನಲ್ಲಿ ಹೇಳ್ತಾರೆ, to present the report of Justice Sadashiva Commission in the first session of the Legislative Assembly and Legislative Council, and the Congress Party will strive to get justice to all the subgroups and urge the union government to accept it ಅಂತ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ಗೆ ಸದಾಶಿವ ಆಯೋಗದ ಪರ ಯಾವುದೇ ಚಕಾರ ಇರಲಿಲ್ಲ, ಸರಿ ತಾನೇ? ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ಅಸೆಂಬ್ಲಿನಲ್ಲೇನೆ ಅದನ್ನ ಮಂಡನೆ ಮಾಡ್ತೀವಿ, ಅದನ್ನ ಸ್ವೀಕಾರ ಮಾಡ್ತೀವಿ ಅಂತ, ಯಾವುದೇ ಗೊಂದಲ ಇಲ್ಲ. ಇದನ್ನ ಫಸ್ಟ್ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದಾದ ನಂತರ ಏನಾಗುತ್ತೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರುತ್ತೆ. ಯಾಕಂದ್ರೆ ಏನು ಈ ಕಾಂಗ್ರೆಸ್ ಮಾಡಿದಂತ ಶಿಫಾರಸು, ಬಿಜೆಪಿ ಮಾಡಿದಂತ ಶಿಫಾರಸು ಎರಡೂ ಕೂಡ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗಿಂತ ಮೊದಲೇ ಆದಂಥದ್ದು. ಅಲ್ಲಿ ಸಾಕಷ್ಟು ಅವರವರು ವಿಮರ್ಶೆ ಮಾಡಿ ಮಾಡಿದ್ರು. ಬಟ್ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ಎಂಪರಿಕಲ್ ಡಾಟಾ ಇದ್ರೆ ಮಾತ್ರ ಜಾರಿ ಮಾಡಬಹುದು ಅಂತ. ಈ ಎಂಪರಿಕಲ್ ಡಾಟಾ ಅನ್ನಂಥದ್ದು ನಮ್ಮ ರಾಜ್ಯದಲ್ಲಿ ಬಹಳ ಡೀಟೇಲ್ಡ್ ಆಗಿ ಮಾಡಿರಂಥದ್ದು ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್. ಆ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಒಂದೇನಿತ್ತು ಅಂತ ಅಂದ್ರೆ, ಅದು ಪರಿಗಣಿಸಿರೋಂಥದ್ದು ಎರಡ್ ಸಾವಿರದ ಒಂದರ ನಮ್ಮ ಪಾಪ್ಯುಲೇಷನ್, ಜನಸಂಖ್ಯೆ ಆಧಾರದ ಮೇಲೆ ಎರಡ್ ಸಾವಿರದ ಒಂದು ತಗೊಂಡಿದೆ. ಮಾಧುಸ್ವಾಮಿ ಕಮಿಟಿ ಏನ್ ಮಾಡ್ತು, ಅದ್ರ ಜೊತೆಗೆ ಎರಡ್ ಸಾವಿರದ ಹನ್ನೊಂದನ್ನು ಜೋಡಣೆ ಮಾಡಿಕೊಂಡು ತನ್ನ ರಿಪೋರ್ಟ್ ನ ಕೊಟ್ಟಿದೆ. ಸದಾಶಿವ ಆಯೋಗ ನಿಮ್ಗೆ ಗೊತ್ತಿರ್ಲಿ, ನಾನ್ ನಿಮ್ಗೆ ಅದನ್ನೇ ಹೇಳಿದೆ. ನಾನೀಗ ಏನ್ ಹೇಳಿದೆ ಅಂತ ಅಂದ್ರೆ, ನಮ್ಮನ್ನ ಎಲ್ಲೋ ಒಂದ್ಸರಿ ಈ ಅಡಕತ್ರಿಗೆ ಸಿಕ್ಸಂತದ್ರಲ್ಲಿ ಈ ಒಳ ಮೀಸಲಾತಿ ವಿರೋಧಿಗಳು ಯಾವ ರೀತಿ ನಮ್ಮನ್ನ ದಿಕ್ ತಪ್ಪಿಸ್ಕೊಂಡು ಬಂದಿದ್ದಾರೆ ಅಂತ. ಎಚ್ ಕೆ ಪಾಟೀಲ್ ಸಾಹೇಬ್ರು ಇಲ್ಲಿ ಇದಾರೆ, ಕಾನೂನು ಮಂತ್ರಿಗಳವರು. ನಾವು ಸಹ ಒಂದ್ ಮೂವತ್ತು ವರ್ಷ ಈ ವೃತ್ತಿನಲ್ಲಿ ಇರೋಂಥವ್ರು. ಅವ್ರಿಗೆ ಪಾಯಿಂಟ್ ಫೈವ್ ಓದ್ತೀನಿ. ಇದು ನಾನು ಓದ್ತಾ ಇರೋದು ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ದು ಫೈನಲ್ ಆರ್ಡರ್, ಇದು ಕ್ಯಾಬಿನೆಟ್. ಅದೇನ್ ಹೇಳುತ್ತೆ ಅಂತ ಅಂದ್ರೆ, the A J Sadashiva Commission of Enquiry was constituted to ascertain the status of the scheduled caste S Cs in the state. However, the cabinet subcommittee has recommended as per para one. Sir, I'm stressing this. However, the cabinet subcommittee has recommended as per para one, which includes the issues dealt by the A J Sadashiva Commission, and the cabinet has approved the cabinet subcommittee recommendations. ಅದಾದ್ಮೇಲೆ, hence the recommendation of A J Sadashiva Commission is no more relevant. Therefore, hereby the A J Sadashiva Commission report is closed ಅಂತ.
ನಿಮಗೆ ಗೊತ್ತಿರ್ಲಿ, ನಮ್ ವಿರೋಧಿಗಳು ಏನ್ ಹೇಳ್ತಾ ಇದಾರೆ, A J Sadashiva commission report closed ಅಂತ ಹೇಳ್ತಾರೆ. ಇದು close to the extent of percentage. A J Sadashiva commission ನಲ್ಲಿ ಇದ್ದಂಥದ್ದು ಬರೀ ಹದಿನೈದು ಪರ್ಸೆಂಟ್ ಮಾತ್ರ. ಮಾಧುಸ್ವಾಮಿ ಕಮಿಟಿನಲ್ಲಿ ಹದಿನೇಳು ಪರ್ಸೆಂಟ್. ಸದಾಶಿವ ಆಯೋಗ commission is closed with respect to the percentage ಮಾತ್ರ. ನಾವು ಸಾಹೇಬ್ರಿದಾರೆ ಹೇಳಿ, ನಾವು ಅಡ್ವೊಕೇಟ್ ಆಗಿ ಅಲ್ಪ ಸ್ವಲ್ಪ ತಿಳ್ಕೊಂಡಿದೀವಿ. When you take a commission report on the basis of said data of the commission report, when you make a new report, ಆ ಕಮಿಷನ್ ಡಾಟಾ ಹೆಂಗ್ ಸತ್ತೋಗುತ್ತೆ? ಸಾಯಕ್ ಸಾಧ್ಯವೇ ಇಲ್ಲ ನನ್ಗೆ ಗೊತ್ತಿರಂತ ಅಲ್ಪ ಜ್ಞಾನದಲ್ಲಿ. ಎ ಜೆ ಸದಾಶಿವ ಆಯೋಗ is closed only with respect to percentage ಹೇಳಿದಾರೆ ಹೊರತು how can the data of the commission be closed? ಇದು ನೀವು ಯಾರೇ ಅಡ್ವೊಕೇಟ್ ನ ಕೇಳಿ, ಮಧ್ಯ ಇರೋಂಥವ್ರು, ಈ ನಮ್ಮ ವಿರೋಧಿಗಳಲ್ಲ, ಇಲ್ಲಿರೋ ಸಾಕಷ್ಟು ಜನ ವಿದ್ಯಾವಂತರಿದ್ದೀರಾ. ಒಂದು ಕಮಿಷನ್ ಮಾಹಿತಿನ ತಗೊಂಡು ಆ ಕಮಿಷನ್ ಮಾಹಿತಿ ಆಧಾರದ ಮೇಲೆ ಒಂದು ಆದೇಶ ಮಾಡ್ಬಿಟ್ಟು ಆ ಕಮಿಷನ್ ಮುಚ್ಚೋಗುತ್ತಾ? ಹೆಂಗ್ರಿ ಮುಚ್ಚೋಗುತ್ತೆ? ಯಾವುದೇ ಕಾರಣಕ್ಕೂ ಆಗಲ್ಲ ಅದು. ಇದು ನಮ್ಮ ಒಳ ಮೀಸಲಾತಿ ವಿರೋಧಿಗಳು ಒಂದು ಎಣಿತಿರಂತ ಒಂದು ಸಂಚು. ಏನು, ಸದಾಶಿವ ಕಮಿಷನ್ದು ಯಾವುದೇ ಮಾಹಿತಿಗಳು ಇಲ್ಲ. ಸರಿಪಾ, ನೀವು ಈ ಒಳ ಮೀಸಲಾತಿ ಅದ್ರಲ್ಲೂ ಕಾಂಗ್ರೆಸ್ನವರು ಕೆಲವರು ವಿರೋಧ ಮಾಡ್ತಾ ಇದಾರಲ್ಲ, ಅವರು ಮಾಧುಸ್ವಾಮಿ ಕಮಿಟಿ ಶಿಫಾರಸ್ ಮಾಡಂತ ಟೈಮ್ನಲ್ಲಿ ಸದಾಶಿವ ಆಯೋಗ ಕಮಿಷನ್ ಕ್ಲೋಸ್ ಅಂದ್ರೆ ತಾನೇ. ಮಾಧುಸ್ವಾಮಿ ಕಮಿಟಿ ಲಾಸ್ಟ್ ಕ್ಯಾಬಿನೆಟ್ ಸಮಿತಿ ಆದ್ಮೇಲೆ ನಿಮ್ ಚುನಾವಣೆ ಬಂದದ್ದು. ನಿಮ್ ಚುನಾವಣೆ ನಿಮ್ ಪ್ರಣಾಳಿಕೆನಲ್ಲಿ ತಿರ್ಗಾ ಎ ಜೆ ಸದಾಶಿವ ಕಮಿಷನ್ ಅನ್ನ ಹೆಂಗೆ ನೀವು ಸ್ವೀಕಾರ ಮಾಡ್ತೀರಿ ಅಂತ ಹೇಳಿದ್ರಿ? ಹಾಗಾದ್ರೆ ಕ್ಲೋಸ್ ಆದ್ರೆ ಇದಕ್ಕೆ ಪೂರಕವಾಗಿ ನಾನು ಈಗಲೂ ಹೇಳ್ತೀನಿ, ಇದಕ್ಕೆ ಪೂರಕವಾದ ಆಗಿ ನಮ್ಮ ಏನು ಎಚ್ ಸಿ ಮಹದೇವಪ್ಪನವರಿದ್ದಾರೆ, ಅವರು ಸ್ಟೇಟ್ಮೆಂಟ್ಗಳು ಕೂಡ ಕೊಟ್ಟಿದ್ದಾರೆ ಮಾಧ್ಯಮದಲ್ಲಿ. ಏನಂತ, is it not possible to revisit the cabinet decision and accept Sadashiva Aayog? He says yes. ತಮ್ದು ಇದೆ ಸರ್, ತಮ್ದು ಕೂಡ it is your own statement which I have. This is a paper publication of the Hindu. This is dated nineteenth January two thousand twenty-four. ಇದು ನಿಮ್ದೇ ಕೋಟ್, ನಾವು ಓದ್ತೀನಿ, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್. ಇದು ಪತ್ರಕರ್ತ ನಿಮಗೆ ಕೇಳ್ತಾನೆ, when asked what prevented the Congress government from revisiting the earlier cabinet decision, Doctor Mahadevappa said that the decision was taken after consulting Advocate General. Asked if there was any legal impediment to revisit a previous cabinet decision, both Doctor H C Mahadevappa and Law and Parliamentary Affairs Minister H K Patil acknowledged that there were none ಅಂತ.
ನೀವಿಬ್ರು ಹೇಳಿದ್ದೀರಾ ಕ್ಯಾಬಿನೆಟ್ ತೀರ್ಮಾನನ ತಗೊಂಡಂತ ಮತ್ತೆ ರಿವಿಸಿಟ್ ಮಾಡಿ ಅವಶ್ಯಕತೆಗೆ ತಕ್ಕಂಗೆ ಬದಲಾವಣೆ ಆಗ್ಬೋದು ಅಂತ. ಜೊತೆಗೆ ನಿಮಗೆ ಗೊತ್ತಿರ್ಲಿ ಸರ್, ಎರಡು ಪಕ್ಷಗಳು ಕ್ಯಾಬಿನೆಟ್ ಸಬ್ ಕಮಿಟಿ ನೀವು ತೀರ್ಮಾನ ಮಾಡಂತ ಟೈಮ್ನಲ್ಲಿ there was no Supreme Court judgment. It was before the Supreme Court judgment ನೀವು ಮಾಡಿದಂತ ಆದೇಶ ಅದು. When there is a change with respect to facts of the case, you can automatically revisit it in the new context. What stops you from going into the cabinet subcommittee observations? ನಿಮ್ಗೆ ಯಾವುದೇ ತರದ ಲೀಗಲ್ ಇಂಪಿಡಿಮೆಂಟು ಅಲ್ಲಿ ಹೋಗ್ಲಿಕ್ಕೆ ನಿಮ್ಗೆ ಆಗಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನಮಗನ್ಸಿರೋಂಥದ್ದು ಈ ಸರ್ಕಾರ ಮಾದಿಗರ ಪರ ಇಲ್ಲ, ಅದಕ್ಕೆ ಅವರು ರಿವಿಸಿಟ್ ಮಾಡ್ತಾ ಇಲ್ಲ. ದಯವಿಟ್ಟು ಈಗ ನಮ್ಮ ಪ್ರಸಾದ್ ಅವ್ರು ಹೇಳಿದ್ರು, ಆ ಒಂದು ಭಾವನೆಯನ್ನ ನೀವು ತಳ್ಳಾಕ್ಲಿಕ್ಕೆ ಇದು ನಿಮ್ಗೆ ಸುವರ್ಣಾವಕಾಶ. ನಾವು ಇವ್ರ ಪರ ಅವ್ರ ಪರ ಅಲ್ಲ, ನಾವು ಮಾದಿಗರ ಪರ, ಮಾದಿಗರ ಹಕ್ಕು ಪರ ಮಾತ್ರ. ನೀ- ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು, ನೀವು ಜಾರಿ ಮಾಡಿ, ನಿಮ್ಮನ್ನ ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು, ನಿಮ್ಮನ್ನ ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು. ಆಮೇಲೆ ನೋಡಿ, ಈ ಸಮಾಜ ಸದಾಶಿವ ಆಯೋಗ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ, ಮಾಧುಸ್ವಾಮಿ ಕಮಿಷನ್ ನಲ್ಲೂ ಆರೇ ಪರ್ಸೆಂಟ್ ಕೊಟ್ಟಿದ್ದೀರಾ. ಆದ್ರೆ ಹೊಲೆಯ ಸಮಾಜಕ್ಕೆ ಐದರಿಂದ ಐದುವರೆ ಆಯ್ತು, ಬೋವಿ ಲಂಬಾಣಿಗೆ ಮೂರಿಂದ ನಾಲ್ಕೂವರೆ ಆಯ್ತು. ನಾವು ಜಾಸ್ತಿ ಕೇಳ್ತಾ ಇದೀವಿ, ಇವತ್ತುವೇ ಜಾಸ್ತಿ ಕೇಳ್ತಾ ಇದೀವಾ? ಆರನ್ ಜಾರಿ ಮಾಡ್ರಿ ಅಂತ ಕೇಳ್ತಾ ಇರೋದ್ ನಾವು. ಅದು ಮಾಡಕ್ ಆಗ್ಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಕಿಂಚಿತ್ತರಾದ್ರೂ ಆ ಮಾತೃ ಇದು ಏನೋ ಹೃದಯ ಅಂತಾರಲ್ಲ, ಅದೇನೋ ಇದೆಯಾ? ಹಾ, ನಮ್ ಸಿ ಎಂ ಅವರು, ನಮ್ ಪ್ರಾಂತ್ಯವರು, ಮೈಸೂರವರು, ಸಾಮಾಜಿಕ ನ್ಯಾಯದ ಪರ, ಸಾಮಾಜಿಕ ನ್ಯಾಯದ ಪರ ನಾವು ಅಂತ ಅಂತಾರೆ. ಇದಕ್ಕಿಂತ ಸಬ್ಜೆಕ್ಟ್ ಬೇಕಾ ಸರ್ ಸಾಮಾಜಿಕ ನ್ಯಾಯದ ಪರ ವಾದ ಮಾಡ್ಲಿಕ್ಕೆ? ಆಮೇಲೆ ಫೈನಲ್ ಆಗಿ ಸರ್, ಇನ್ನೊಂದು ಟೆಕ್ನಿಕಲ್ ಪಾಯಿಂಟ್ ನ ತಂದು ಈ ಸಮಾಜನ ದಿಕ್ ತಪ್ಪಿಸ್ತಿದ್ದಾರೆ. ಎಲ್ಲಿ ನೋಡಿ ಎಂಪರಿಕಲ್ ಡಾಟಾ, ಇವ್ರು ಹೇಳೋದೇ ಎಂಪರಿಕಲ್ ಡಾಟಾ ಅಂತ. ಎಂಪರಿಕಲ್ ಡಾಟಾ ಬರೀ ತಲೆ ಎಣಿಕೆ ಮಾತ್ರ ಅಲ್ಲ, ತಲೆ ಎಣಿಕೆ ಒನ್ ಆಫ್ the ಅಂಶ. ಅದು ಪ್ರಾಯೋಗಿಕ ದತ್ತಾಂಶ ಅಂತ ಇದ್ರೂ ಸಹ ಎಲ್ಲರೂ ಯಾವ ಸುಳಿಯಲ್ಲಿ ಸಿಗಿಸ್ತಾ ಇದಾರೆ ನಮ್ಮನ್ನ? ಏಕೆ ಆದಿ Karnataka ದಲ್ಲಿ ವಲಯ ಮಾದಿಗರಿದ್ದಾರೆ, ಎ ಡಿ ಆದಿ ದ್ರಾವಿಡ ವಲಯ ಮಾದಿಗರಿದ್ದಾರೆ, ಆದಿ ಆಂಧ್ರಲ್ಲಿ ಇದ್ದಾರೆ ಅಂತ. ಸರ್, ಒಂದು ಗಂಟೆಗಳ ಕಾಲ ನಮಗ್ ಗೊತ್ತಿಲ್ಲ ಸಿದ್ದರಾಮಯ್ಯನವರೇ ಇದ್ರ ವಿರೋಧನ ಅಥವಾ ಈ ಸಿದ್ದರಾಮಯ್ಯನ ಅಕ್ಕಪಕ್ಕ the think tank ಅಂತ ಹೇಳ್ತಿರ್ಲ ನೀವು, ಅವರು ವಿರೋಧಿಗಳ? ನಮ್ಗೆ ಅದು ಒಂದ್ ಸಾಬೀತಾಗ್ಬಿಡ್ಲಿ. ಇಲ್ಲೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಸಿದ್ದರಾಮಯ್ಯರ ಹತ್ರ ನೀವು ಒಂದು ಗಂಟೆ ಕೊಡ್ಸಿ ಸರ್, ಒಂದು ಗಂಟೆ ಒಳ ಮೀಸಲಾತಿ ಜಾರಿ ಆಗೋದು ಹೆಂಗೆ ಅಂತ ನಾವ್ ಹೇಳ್ತೀವಿ. ಆಮೇಲೆ ಹೇಳಿ ನೀವು, ಆಮೇಲೆ ಹೇಳಿ ನೀವು, ಆಮೇಲೆ ಹೇಳಿ. ಏಕೆ ಎಡಿ ಅಂದ್ ಯಾವ್ದ ಅನ್ನಂಥದ್ದು, ಆದಿ Karnataka, ಆದಿ ದ್ರಾವಿಡ, ಆದಿ ಆದನ ಅನ್ನಂಥದ್ದು. Two thousand one census Sadashiva ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ. ಅದನ್ನ ಮಾಧುಸ್ವಾಮಿ ಕಮಿಷನ್ ಮುಂದುವರ್ಸಿದೆ. ಒಂದೇ ಒಂದು ಪಾಯಿಂಟ್ ನಿಮಗೆ, ಇದರಲ್ಲಿ ಮಾದಿಗಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂಬತ್ತು ಜಾತಿಗಳಲ್ಲಿ ಮಾದಿಗ ಅನ್ನಂತ ಥರ್ಡ್ ಕಾಲಮ್ ನಲ್ಲಿ ಹೇಳ್ತಾರೆ eighteen lakhs ninety seven thousand fifty ಮತಗಳಿದೆ ಅಂತ. ಹದಿನೆಂಟು ಸಾವಿರದ ತೊಂಬತ್ತೇಳು ಸಾವಿರದ ಐವತ್ತು ಮತ. ಅವ್ರು ಏನ್ ಹೇಳ್ತಾರೆ, ಮಾದಿಗ ಇನ್ಕ್ಲೂಡಿಂಗ್ ಆದಿ Karnataka ಪೋರ್ಷನ್ ಅಂತ ಹೇಳಿದ್ರು. ಮಾದಿಗರ ಜೊತೆ ಆದಿ Karnataka ದಲ್ಲಿ ಇರಂತ ಮಾದಿಗರನ್ನು ಸೆಗ್ರಿಗೇಟ್ ಮಾಡಿ ಜೋಡಿಸಿರಂತದ್ದು ಬಹಳ ಸ್ಪಷ್ಟವಾಗಿದೆ. ಆಮೇಲೆ ಸದಾಶಿವ ಆಯೋಗ ರಿಪೋರ್ಟ್ ನಲ್ಲಿ ನಮ್ಮ Karnataka ರಾಜ್ಯದಲ್ಲಿರಂತ ನೂರ ಒಂದು ಜಾತಿಗಳ ಅಂಕಿ ಸಂಖ್ಯೆ ಇದೆ. ಅದಕ್ಕೆ ಈ ಸರ್ಕಾರ ಅದನ್ನು ಓಪನ್ ಮಾಡ್ತಾ ಇಲ್ಲ. ಅದಕ್ಕೆ ಈ ಸರ್ಕಾರ ಓಪನ್ ಮಾಡ್ತಿಲ್ಲ. ಬಿಡಿ Public ಡೊಮೈನ್ಗೆ ಗೊತ್ತಾಗುತ್ತೆ ನಿಮ್ಗೆ ಅದ್ರಲ್ಲಿ ಇದೆಯೋ ಇಲ್ವೋ ಅಂತ. Two thousand one census, Sadashiva ಆಯೋಗ commission report, two thousand eleven census merge ಮಾಡಿ ಅದು ಯಾಕೆ ಸಿಕ್ಕಲ್ಲ ನೋಡೋಣ, ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ ಮಾಹಿತಿಗಳು ಅಂತ. ಎಲ್ಲೋ ಒಂದ್ ಕಡೆ ಈ ಸಮಾಜಕ್ಕೆ ಏನೋ ತುಳ್ಕೊಂಡೇ ಬಂದಿರೋಂಥ ನಾಯಕರುಗಳಿಗೆ ಈ ಸಮಾಜ ತುಳಿಯೋದ್ರಿಂದ ಅವ್ರ ರಾಜಕೀಯ ಲಾಭ ಆಗ್ತಾ ಇದೆ. ದಯವಿಟ್ಟು ಸಿದ್ದರಾಮಯ್ಯನವ್ರ ಸರ್ಕಾರ ಇದನ್ನ ಸಾಮಾಜಿಕ ನ್ಯಾಯದ ಪರದ ಅಡಿನಲ್ಲಿ ನೋಡಿ ಈ ಮಾದಿಗ ಸಮಾಜಕ್ಕೆ ನ್ಯಾಯ ಮಾಡುತ್ತೆ ಅನ್ನೋಂಥ ಒಂದು ನಿರೀಕ್ಷೆಯಲ್ಲಿ ಇದೀವಿ ಸರ್. ನೀವು ಕರೆಕ್ಟು, ಪ್ರಸಾದ್ ಅವ್ರು ಹೇಳಿದ್ದು, ನಿಮ್ಮನ್ ಕರ್ಸಿದ್ ಸರಿ ಆಯ್ತು. ಯಾಕಂದ್ರೆ ನಾವ್ ಏನೇನ್ ಪಾಯಿಂಟ್ ಮಾತಾಡ್ತೀವಿ, being an advocate, being a law minister, you can assess here itself ನಾವು ಮಾತಾಡ್ತಾ ಇರೋ ಸರಿನೋ ತಪ್ಪು ಅಂತ. ನೀವು ಹೋಗಿ ಮುಖ್ಯಮಂತ್ರಿಗೆ ಮಾತಾಡುವಾಗ ಅಟ್ಲೀಸ್ಟ್ ಫಿಲ್ಟರ್ ಆಗೋದ್ ಕಮ್ಮಿ ಆಗುತ್ತೆ ಅಂತ. ಕಾನೂನೇ ಬರ್ದವ್ರು ಇಲ್ಲಿ ಬಂದ ನಮ್ಮ ಮಾತನ್ನ ಕೇಳಿದ್ರೆ ಅವ್ರು ಹೋಗಿ ಏನ್ ಸಿ ಎಂ ಅವ್ರಿಗೆ ಹೇಳ್ತಾರೆ, ಅವ್ರು ಹೋಗಿ ಏನ್ ಸಿ ಎಂ ಅವ್ರಿಗೆ ಹೇಳ್ತಾರೆ? ಒಂದೇ ಗಂಟೆ ಸರ್, ನೀವ್ ಹೇಳಿ ಸರ್ ಯಾವತ್ತು ಅಂತ. ನಾವು ಬಂದು ನೀವು ಸಿ ಎಂ, ನೀವು ಸಿ ಎಂ. ಆಮೇಲೆ ದುರಂತ ಏನಂತ ಅಂದ್ರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಯಾವ ಮಿನಿಸ್ಟರ್ ಮೀಟಿಂಗ್ ಅಲ್ಲಿ ಇರಬಾರ್ದು, ಯಾರು ಇರಬಾರ್ದು ಅಲ್ಲಿ. ಬರೀ ನೀವಿರ್ಬೇಕು, ಸಿ ಎಂ ಇರ್ಬೇಕು, ಲಾ ಸೆಕ್ರೆಟರಿನ ಕರ್ಸ್ಕೊಳ್ಳಿ, I S ಅವ್ರನ್ನ ಕರ್ಸ್ಕೊಳ್ಳಿ, ಲೀಗಲ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕರ್ಸ್ಕೊಳ್ಳಿ, ನಾವು ಪ್ರೆಸೆಂಟ್ ಮಾಡ್ತೀವಿ ನಿಮ್ಗೆ ಕೇಸ್ ಅದ್ರಲ್ಲಿ. ಈ ರೈಟ್ ಅವ್ರು ಬೇಡ, ಲೆಫ್ಟ್ ಅವ್ರು ಬೇಡ, ಯಾರು ಬೇಡ ಅದ್ರಲ್ಲಿ. ಅಲ್ಲಿ ಅಲ್ಲಿ ನೀವು ಅದನ್ನ ತೀರ್ಮಾನ ಮಾಡಿ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಪೊಲಿಟಿಕಲ್ ಫುಟ್ಬಾಲ್ ಆಗ್ಬಿಟ್ಟಿದೆ ಸಮಾಜದ ವಿರುದ್ಧ. ಎಲ್ರು ಅವರ ಇಚ್ಛೆಗೆ ತಕ್ಕಂಗೆ ಒದಿತಾ ಇದ್ದಾರೆ. ಹಾಗಾಗಿ ನೀವು ಈಗ ಭಾಸ್ಕರ್ ಪ್ರಸಾದ್ ಅವರು ಅದನ್ನ ಹೇಳ್ತಾರೆ ಮುಂದಿನ ಹೆಜ್ಜೆಗಳು. ಇಷ್ಟನ್ನ ನಿಮ್ ಮುಂದೆ ಮಂಡಿಸಿದೀನಿ sir. And finally sir, before I conclude, ನಿಮಗೆ ಗೊತ್ತಿದೆ ಯಾವುದೇ ಕಮಿಷನ್ ಈ ದೇಶದಲ್ಲಿ hundred percent air tight report ಕೊಡಕ್ ಸಾಧ್ಯವೇ ಇಲ್ಲ.
ಸಾಧ್ಯವೇ ಇಲ್ಲ. ಯಾವುದೇ ಕಮಿಷನ್ ಕೊಟ್ಟಿದ್ರೆ ಒಂದು ಉದಾಹರಣೆ ಹೇಳಿ, ಹೋರಾಟ ಇಲ್ಲೇ ನಿಲ್ಸ್ಬಿಡ್ತೀವಿ ನಾವು. ಯಾವುದೇ ಕಮಿಷನ್ ರಿಪೋರ್ಟ್ ಇವೆ ಹಂಡ್ರೆಡ್ ಪರ್ಸೆಂಟ್ ಏರ್ ಟೈಟ್ ಇರೋದಿಲ್ಲ. ಅಲ್ಪ ಸ್ವಲ್ಪ ಮಿಸ್ಟೇಕ್ ಆಗಂತದನ್ನ ಮುಂದೆ ಕರೆಕ್ಟ್ ಮಾಡ್ಕೋಬೇಕು. ಅದನ್ನ ಅದನ್ನ ಬಿಟ್ಬಿಟ್ಟು ಅಲ್ಪ ಸ್ವಲ್ಪ ಸಮಸ್ಯೆನ ಇಟ್ಕೊಂಡು ಸದಾಶಿವ ಆಯೋಗನ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತೀರಾ, ಮಾಧುಸ್ವಾಮಿನೂ ತಗೊಳಗಲ್ಲ ಅಂತೀರಾ, ಇಲ್ಲ ನೀವೇ ಯಾವ್ದಾರು ತಗೊಂಡ್ ಮಾಡಿ ಅಂದ್ರೂ ಮಾಡಲ್ಲ, ಅದು ಮಾಡ್ತಿಲ್ಲ. ಆಮೇಲೆ ಸರ್ ಇನ್ನೊಂದು ಹೇಳಿ ನಿಮ್ಗೆ, ನಮ್ಗೆ ಇನ್ನೊಂದು ಪಾಯಿಂಟ್ ಬೇಕಾಗಿದೆ. ನೀವೇನು ಒನ್ ಮ್ಯಾನ್ ಕಮಿಷನ್ ಮಾಡಿದಿರ ರಚನೆ, ನೀವು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದೀರಾ. As per the Commission of Enquiries Act nineteen fifty two, ನೀವು ಎರಡು ತಿಂಗಳು ಕೊಟ್ಟಿರೋಂಥದ್ದು ಡಿಸೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಟಾರ್ಟ್ ಆಗಿದೆ, ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗಿದಿದೆ. Is the commission ಜೀವಂತವಾಗಿದೆಯಾ ಸತ್ತೋಗಿದೆಯಾ? ಗೊತ್ತಿಗೆ ಸತ್ತೋ ಜೀವಂತವಾಗಿದೆಯಾ ಸತ್ತೋಗಿದೆಯಾ? ನೀವೆಲ್ಲಿ ಎಕ್ಸ್ಟೆಂಡ್ ಮಾಡೋದು ಹೇಳಲ್ಲ ನೀವು. ಎರಡು ಮಂತ್ ನೀವು ಟೈಮ್ ಕೊಟ್ಟ ಮೇಲೆ as per the act, if there is no specific mentioning of the time, it can go till six months. When there is specific mentioning of the time, you have to extend it. ನೀವೆಲ್ಲ ಎಕ್ಸ್ಟೆಂಡ್ ಮಾಡಿದ್ದೀರಾ ಅದನ್ನ? ನೀವೆಲ್ಲ ಅಡ್ರೆಸ್ ಮಾಡಿದ್ದೀರಾ? ಹಾಗಾದ್ರೆ ಈ ಈ ಸಮಾಜಕ್ಕೆ ಏನೋ ಮಂಕುದಿ ಹರ್ಚ್ಕೊಂಡು ಅಲ್ಲಿ ನಾವು ಇನ್ಫಾರ್ಮೇಶನ್ ತರ್ ಹೆಂಗ್ ತರ್ಸ್ಕೋತದೆ ಅದು? ಅದು ಯಾವ ಅಥಾರಿಟಿ ಮೇಲೆ ತರ್ಸ್ಕೊಳ್ಳುತ್ತೆ ಅದು? Where is the extension order for the commission? ಈಗ ಅವ್ರ ಮಾಹಿತಿ ತಗೊಳ್ಳೋದು ಲೀಗಲಿ ಎಂಟೈಟಲ್ಡ್ ಹೆಂಗೆ ಅದು? These are the million dollar questions we have. ಈ ತರ ಸಮಾಜನ ದಿಕ್ತಪ್ಸಂತ ಕಾಲ ಮುಗೀತು. ಈಗ ಎಲ್ಲ ವಿದ್ಯಾವಂತರಿದ್ದಾರೆ, ಎಲ್ಲ ಸೋಷಿಯಲ್ ಮೀಡಿಯಾ ಇರ, ಎಲ್ಲರಿಗೂ ಗೊತ್ತಾಗ್ತಾ ಇದೆ ಏನೇನಂತ. ಆಮೇಲೆ ನಾನು ಹೇಳಿರೋದು ಸರ್, ಇಷ್ಟು ಕೂಡ it's a matter of record. ಇಷ್ಟು ಕೂಡ it's a matter of record. C M ಅವರು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೆಂಟು ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಹೇಳಿದ್ರು, ಈ ದಿನದಿಂದ ಯಾವುದೇ ಹೊಸ ನೇಮಕಾತಿ ಆಗಲ್ಲ ಅಂತ. ನಾವು ನಿಮ್ಗೆ ಇನ್ನೊಂದು ಮನವಿ ಮಾಡ್ತೀವಿ, ಈ ಒಳ ಮೀಸಲಾತಿ ಮಿನಿಸ್ಟರ್ಸ್ ಗಳಿದಾರಲ್ಲ, ಅವ್ರ ಡಿಪಾರ್ಟ್ಮೆಂಟ್ಗಳಲ್ಲಿ ಎಷ್ಟೆಷ್ಟು ಮೀಸಲಾತಿಗೆ ಸಂಬಂಧಪಟ್ಟಂಗೆ ತುಂಬಿದ್ದಾರೆ ಅಂತಾನು ಚೆಕ್ ಮಾಡಿ ಅಂತ. ಯಾಕಂದ್ರೆ ಅವರೆಲ್ಲ ಬ್ಯಾಕ್ ಡೇಟ್ ಹಾಕೊಂಡ್ ಮಾಡಿದ್ದಾರೆ ಅನ್ನೋದು ನಮ್ಗೆ ಮಾಹಿತಿ ಇದೆ. ಬ್ಯಾಕ್ ಡೇಟ್ ಹಾಕೊಂಡ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಇದೆ. ಈ ಒಳ ಮೀಸಲಾತಿ ವಿರೋಧಿ ಸಚಿವರುಗಳಿಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇರೋದು, ನಾವು ಪಟ್ಟಿ ಕೊಡ್ತೀವಿ ಅದು ಯಾರು ಅಂತ. ಅವ್ರ ಇಲಾಖೆಗಳನ್ನು ತರ್ಸ್ಕೊಳ್ಳಿ, ಚೆಕ್ ಮಾಡಿ. ಸಿ ಎಂ ಅವ್ರು ಹೇಳಿದ್ಮೇಲೆ ಹಿಂಗೆ ತುಂಬ್ತೀರಾ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ ಸರ್ಕಾರ ಇದು? ಹಾಗಾಗಿ ಇನ್ನೂ ಕೂಡ ನಮಗೆ ಸಿದ್ದರಾಮಯ್ಯನವ್ರ ಮೇಲೆ ನಂಬಿಕೆ ಇದೆ, ಖಂಡಿತ ಹೋಗಿಲ್ಲ ಪೂರ್ತಿ. ನಾವು ಇನ್ನೂ ಒಂದು ಚಿಂತನೆಯಲ್ಲಿದ್ದೀವಿ, ಅವರ ಸುತ್ತ ಇರೋಂಥವ್ರು ಎಲ್ಲೋ ದಿಕ್ತಪ್ಸಿ ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ. ಕಟ್ಟ ಕಡೆಯ ಅವಕಾಶ ಸರ್, ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿ ಏನ್ ಸಾಮಾಜಿಕ ನ್ಯಾಯಪರದ ನಾಯಕ ಅಂತ ಅಂತ ಹೇಳಿದರೆ, this will be a feather in his cap.
ಅವ್ರಿಗೆ ಒಂದು ಫೆದರ್ ಇನ್ the cap ಆಗುತ್ತೆ ಇದನ್ನ ಮಾಡಿದ್ರೆ. ಒಂದು ಗಂಟೆ ಎರಡು ಗಂಟೆ ಸಮಯ ಕೊಡ್ಸಿ ಸರ್, ನಾವು ಬಂದು ಇದನ್ನ ಸಂಪೂರ್ಣವಾದ ಮಾಹಿತಿನ ಅವ್ರಿಗೆ ಮನವರಿಕೆ ಮಾಡ್ತೀವಿ. ನಾವ್ ಹೇಳ್ದಂಗ ಆ ಮನವಿನಲ್ಲಿ ಈ ರೈಟ್ ಅವರು ಯಾಕೆ ರೈಟ್ ಅವ್ರದ್ದು ಅಂತ ನಾನು ಹೇಳ್ದೆ ಅಂತ ಅಂದ್ರೆ, ರೈಟ್ ಅವರೆಲ್ಲ ಮಹೇಶ್ ಅವರು ಇದ್ದಾರೆ ಪಾಪ, ಬಂದ್ ನಮ್ಮ ಮನೆ ಮಾತಾ ನಮ್ಮ ಪರ ಮಾತಾಡಿದ್ದಾರೆ. ರೈಟ್ ಅವ್ರ ವಿರುದ್ಧ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾಹಿತಿ ಕೇಳುವಾಗ ಒಬ್ರಾದ್ರೂ ಲೆಫ್ಟ್ ಬೋವಿ ಇಲ್ಲ ಅಧಿಕಾರಿಗಳು ಬೇಡವಾ ಸರ್? ಎಲ್ಲ ರೈಟೇ ಮಿನಿಸ್ಟ್ರು, ರೈಟೇ ಅಧಿಕಾರಿಗಳು ಎಲ್ಲ ಇತ್ತು ಅಂತಂದ್ರೆ what can you expect? I ನ್ಯೂಟ್ರಾಲಿಟಿನೇ ಇಲ್ಲಲ್ಲ ನಿಮ್ಮಲ್ಲಿ ಆಕ್ಷನ್ಸ್ಗಳಲ್ಲಿ. ಸೊ ಇದು ನಮ್ಮನ್ನ ಕಾಡ್ತಾ ಇರೋಂಥ ವಿಚಾರ. ಹಾಗಾಗಿ ಮೀಟಿಂಗ್ಗೆ ರೈಟು ಲೆಫ್ಟು ಯಾರು ಬೇಡಿ, ನೀವು ಸಿ ಎಂ ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನೀವು ಕೂರಿಸಿ sir. In two hours will convince the C M that it can be implemented immediately and whatever discrepancy ಇದೆ ಅದು ಮುಂದೆ ಬಗೆಹರಿಸ್ಕೋಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ್, ಜೈ ಜೈ ಭೀಮ್. ಎಲ್ರಿಗೂ ನಮಸ್ಕಾರ.